ಮೇಘಾಲಯ ರಾಜ್ಯಪಾಲರಿಂದ ಡಾಕ್ಟರ್ ಅಮರೇಶ್ ಮಿಣಜಗಿ ಅವರಿಗೆ ಗೌರವ ಸತ್ಕಾರ. ಕೂಡಲ ಸಂಗಮದಲ್ಲಿ ನಡೆದ ಮೂವತ್ತೆಂಟನೇ ಶರಣಮೇಳ ಕಾರ್ಯಕ್ರಮದಲ್ಲಿ ಬಸವನ ಬಾಗೇವಾಡಿಯ ವೈದ್ಯ ಡಾಕ್ಟರ್ ಅಮರೇಶ್ ಮಿಣಜಗಿ ಅವರು ಮಾಡಿದ ಸಾಕಷ್ಟು ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಮಾಡುವ ಮೂಲಕ ರೋಗಿಗಳ ಪಾಲಿಗೆ ಆಶಾಕಿರಣರಾಗಿದ್ದಾರೆ. ಇವರು ಮಾಡಿದ ಸೇವೆಗಾಗಿ ಮೇಘಾಲಯ ರಾಜ್ಯದ ರಾಜ್ಯಪಾಲರಾದ ಸಿಎಚ್ ವಿಜಯಶಂಕರ್, ಡಾಕ್ಟರ್ ಗಂಗಾಮಾತಾ ಜಿ ಬಸವಯೋಗಿ ಸ್ವಾಮೀಜಿ, ಪಿಸಿ ಗದ್ದಿಗೌಡರ್, ದೊಡ್ಡನಗೌಡ ಪಾಟೀಲ್ ಸೇರಿ ಡಾಕ್ಟರ್ ಅಮರೇಶ್ ಮಿಣಜಗಿ ಅವರನ್ನ ಸನ್ಮಾನಿಸಿ ಗೌರವಿಸಿದರು.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.